ಹಾಯ್, ನಮಸ್ತೆ ಎಲ್ಲರಿಗೂ. Welcome to Pushpa vlogs. ನಾನಿವತ್ತು ಮನೆಗೆ ಬಂದವರು ಮುತ್ತೈದೆಯರಿಗೆ ಯಾವ ರೀತಿ ಅರಿಶಿನ ಕುಂಕುಮ ಕೊಡ್ತಕ್ಕಂಥದ್ದು ಮತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಯಾವ ರೀತಿ ಅರಿಶಿನ ಕುಂಕುಮ ಕೊಡ್ತಕ್ಕಂಥದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲಿಗೆ ಒಂದು ತಟ್ಟೆಯಲ್ಲಿ ನಾವು ಅರಿಶಿನ ಕುಂಕುಮ ಇಟ್ಕೊಂಡು ನಂತರ ಎರಡು ವಿಳೆದೆಲೆ ತೊಗೊಳ್ಬೇಕು. ತೊಟ್ಟನ್ನ ಯಾವತ್ತು ನಮ್ಮ ಕಡೆ ತಿರುಗಿಸಿಟ್ಕೊಳ್ಬೇಕು. ಸುಳಿನ ನಾವು ಕೊಡ್ತೀವಲ್ವ ಅವ್ರ ಕಡೆ, ಅಂದರೆ ಈ ರೀತಿ ಇಟ್ಕೊಳ್ಬೇಕು ನೋಡಿ. ಈಗ ಎರಡು ವಿಳೆದೆಲೆ ತೊಗೊಂಡಿದ್ದೀನಿ ನಾನು. ನಂತರ ಅಡಿಕೆ, ಅಂದರೆ ಅಡಿಕೆನ ನಾವು ಎಷ್ಟಾದರೂ ಸರಿ ನೋಡಿ, ನಾನು ಇಷ್ಟು ತೊಗೊಂಡಿದ್ದೀನಿ ಅಡಿಕೆ. ಮತ್ತು ಎರಡು ಬಾಳೆಹಣ್ಣು, ಅಂದರೆ ನಾವು ಯಾವ ರೀತಿ ಬಾಳೆಹಣ್ಣು ಅಂದರೆ ಎರಡನ್ನು ಕೊಡಲೇಬೇಕು ಮುಖ್ಯವಾಗಿ. ಯಾಕಪ್ಪ ನಾವು ಒಂದನ್ನು ಇಟ್ಟು ಕೊಡಬಾರ್ದು ಅಂದರೆ, ನಾವು ಒಂದನ್ನು ಕೊಟ್ಟರು ಅದು ನಮ್ಗೆ ಸಲ್ಲಲ್ಲ. ಅಂದರೆ ಗಂಡ ಹೆಂಡತಿ ಸಮಾನ ಅಂತ ಕರೀತಾರೆ. ಬಾಳೆಹಣ್ಣಾಗಲಿ ಹಣ್ಣಾಗಲಿ ಯಾವುದೇ ಆಗಲಿ ಅದನ್ನು ಎರಡು ಇಟ್ಟೇ ಕೊಡಬೇಕು ನಾವು. ನಂತರ ಒಂದು ಅರಿಶಿನ ಕುಂಕುಮದ ಪ್ಯಾಕೆಟು, ನಂತರ 4 ಬಳೆ ಯಾವುದಾದ್ರೂ ಸರಿ, ಒಂದು ಬ್ಲೌಸ್ ಪೀಸು. ಅಂದರೆ ಬ್ಲೌಸ್ ಪೀಸ್ ಕೊಡಬೇಕು ಅಂದರೆ ನಾವು ಯೂಸ್ ಆಗೋ ರೀತಿದೇ ಕೊಡಬೇಕಾಗುತ್ತೆ. ನಾವು ಚಿಕ್ಕ ಸೈಜು ಅಂದರೆ ಒಂದೊಂದರಲ್ಲಿ ಕಡಿಮೆ ಬಂದ್ಬಿಟ್ಟಿರುತ್ತೆ, ಹಾಗಾಗಿ ಜಾಸ್ತಿ ಇರೋಂತಕ್ಕಂಥದ್ದು ನೋಡಿ ತೊಗೊಂಡು ಬಂದು ಕೊಡಬೇಕು. ನಾವು ಪ್ಲೇಟ್ಸ್ ಆಗಿರ್ಬೋದು, ಕಬ್ಬಿಣದ ಐಟಮ್ಸ್ ಆಗಿರ್ಬೋದು, ಆ ರೀತಿ ಯಾವುದು ಕೊಡಬಾರ್ದು. ಮೇಯ್ನ್ ಮುಖ್ಯವಾಗಿ ಬ್ಲೌಸ್ ಪೀಸೇ ಕೊಡಬೇಕಾಗುತ್ತೆ. ನಂತರ ಒಂದು ತಾಂಬೂಲ, ಅಂದರೆ ನೋಡಿ ತೆಂಗಿನಕಾಯಿ. ಇದು ಮುಖ್ಯವಾಗಿ ಅಂದರೆ ನಮ್ಮ ಮನೆಗೆ ಇವಾಗ ಒಂದು 9 ಜನ, ನಾವು 9 ಜನಕ್ಕೆ ಕೊಡ್ತೀವಿ ಅರಿಶಿನ ಕುಂಕುಮ ಅಂದರೆ 9 ಕಾಯಿ ಅಥವಾ 5 ಜನಕ್ಕಾಗಿರ್ಬೋದು. ನಮ್ಮ ಮನೆ ಜಾಸ್ತಿ ಜನ ಬರ್ತಾರೆ ಅಂದರೆ ನಾವು ಮುಖ್ಯವಾಗಿ ಅಷ್ಟೊಂದು ಕೊಡೋಕ್ಕೆ ಶಕ್ತಿ ಇರೋದಿಲ್ಲ ಅನ್ನೋರಾದರೆ 5 ಜನ ಅಥವಾ 9 ಜನ ಆಗಿರ್ಬೋದು, ಅಂಥವ್ರಿಗೆ ಕೊಟ್ಟರು ಕೂಡ ತುಂಬಾ ಶ್ರೇಷ್ಠವಾದಂಥದ್ದು ತಾಂಬೂಲ. ಮೇಯ್ನ್ ಮುಖ್ಯವಾಗಿ 2 ವಿಳೆದೆಲೆ, ಅಡಿಕೆ, ಅರಿಶಿನ ಕುಂಕುಮದ ಪ್ಯಾಕೆಟು, 2 ಬಾಳೆಹಣ್ಣು, 4 ಬಳೆ, ಅಂದರೆ ಬಳೆ ಎಷ್ಟಾದರೂ ಆಗಿರ್ಬೋದು, ಕೊಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ ನೋಡಿ. ನಂತರ ಅಂದರೆ ಬಾಳೆಹಣ್ಣು ಮನೆಗಿರೋಲ್ಲ ಅಥವಾ ಬಾಳೆಹಣ್ಣೇ ಕೊಡಬೇಕು ಅಂತಕ್ಕಂಥದ್ದೇನಿಲ್ಲ. 2 ಹಣ್ಣು, ಯಾವುದೇ ರೀತಿ ಮನೇಲಿ ಯಾವ್ದು ಹಣ್ಣಿರುತ್ತೋ ಅದನ್ನು ಎರಡನ್ನ ಕೊಡಬೇಕು, ಒಂದನ್ನು ಕೊಡಬಾರ್ದು. ನಾವು ಇದಿಷ್ಟು ಕೊಡಬೇಕಾಗುತ್ತೆ ಮುಖ್ಯವಾಗಿ ಮುತ್ತೈದೆಯರಿಗೆ. ನಾವು ಇಷ್ಟೆಲ್ಲ ಕೊಟ್ಟು ನಾವು ಹೇಗಪ್ಪ ಅವ್ರು ಇಟ್ಕೊಂಡು ಹೋಗೋದಾಗಲಿ ತೊಗೊಂಡು ಹೋಗೋದಾಗಲಿ ಅಂತ ಅದು ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾವು ಒಂದು ಬ್ಯಾಗು ಅಂದರೆ ಯಾವ ರೀತಿಯಪ್ಪ ಅಂತಂದರೆ ನೋಡಿ ಈ ರೀತಿ ಒಂದು ಹ್ಯಾಂಡ್ ಬ್ಯಾಗ್ನ ತೊಗೊಂಡು ನಾವು ಅದರೊಳಗಡೆ ಇದನ್ನೆಲ್ಲ ಹಾಕಬೇಕಾಗುತ್ತೆ. ನಂತರ ನಾವು ಅಕ್ಷತೆ ಕಾಳನ್ನ ನಾವು ಮನೆ ಮುತ್ತೈದೆಯರು ಬಂದಿರ್ತಾರಲ್ವ, ಅವ್ರಿಗೆ ಅಕ್ಷತೆ ಕೊಟ್ಟು ನಮ್ಮ ತಲೆ ಮೇಲೆ ಹಾಕಿಸ್ಕೊಳ್ಬೇಕಾಗುತ್ತೆ. ಹಾಕಿಸ್ಕೊಂಡು ನಾವು ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದ್ರೆ ತುಂಬಾ ಒಳ್ಳೆಯದಾಗುತ್ತೆ ನೋಡಿ. ಇದಿಷ್ಟು ಮುತ್ತೈದೆಯರಿಗೆ ಕೊಡುವಂತಹ ತಾಂಬೂಲ.
ನಂತರ ಒಂದು ಬ್ಯಾಗ್ ತೊಗೊಂಡು ನಾವು ಈ ರೀತಿ ಹಣ್ಣಾಗಿರ್ಬೋದು, ಬಾಳೆಹಣ್ಣು, ತೆಂಗಿನಕಾಯಿ ಇದನ್ನೆಲ್ಲ ಒಂದು ಬ್ಯಾಗ್ ಒಳಗಡೆ ಹಾಕಿ ನಾವು ಹಬ್ಬದ ದಿನ ಆಗ ರೆಡಿ ಮಾಡ್ಕೊಂಡು ಕೊಡೋದಕ್ಕಾಗಲ್ಲ. ಹಾಗಾಗಿ ನಾವು ಒಂದು ದಿವಸ ಮುಂಚೆನೇ ನಾವು ಈ ರೀತಿ ಎಲ್ಲ ಜೋಡಿಸ್ಕೊಂಡ್ಬಿಟ್ರೆ ತುಂಬಾ ಬೇಗ ಕೆಲಸ ಸುಲಭ ಆಗೋಗುತ್ತೆ. ಅರಿಶಿನ ಕುಂಕುಮ ಮತ್ತು ಹೂವು ಮಾತ್ರ ನಾವು ಅವತ್ತಿನ ದಿವಸ ಕೊಡಬೇಕಾಗುತ್ತೆ. ನೋಡಿ, ಇದಿಷ್ಟನ್ನು ನಾವು ನೈಟಲ್ಲೇ ಪ್ಯಾಕ್ ಮಾಡಿ ಮನೇಲಿ ಇಟ್ಕೊಂಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಹಬ್ಬದ ದಿವಸ ಈಗೆಲ್ಲ ಪ್ಯಾಕ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಮನೆಗೆ ಬಂದಾಗ ಹಬ್ಬದ ದಿವಸ ಅರಿಶಿನ ಕುಂಕುಮ ಹೂವು ನೋಡಿ ಇದಿಷ್ಟು ನಾವು ಇಟ್ಟು ಅಕ್ಷತೆ ಇದಿಷ್ಟು ಇಟ್ಟು ನಾವು ಕೊಟ್ಟು ಈ ಬ್ಯಾಗ್ನ ಕೈಗೆ ಕೊಟ್ಟರೆ ಸಾಕಾಗುತ್ತೆ, ತುಂಬಾ ಯೂಸ್ ಆಗುತ್ತೆ. ನೋಡಿ, ಈ ರೀತಿ ಕೊಡ್ತಕ್ಕಂಥದ್ದು. ಯಾವ ರೀತಿ ನಾವು ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡ್ತಕ್ಕಂಥದ್ದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇದಿಷ್ಟು ಇವತ್ತಿನ video. Thank you for watching.